ನೋಡಿ, ಈಗ high court ಖಡಕ್ಕಾದಂತಹ ಸೂಚನೆಯನ್ನ ಕೊಟ್ಟಿದೆ. ನೀವು ನಮ್ಮ ಆದೇಶವನ್ನು ಕೂಡ ಉಲ್ಲಂಘನೆ ಮಾಡಿದ್ದೀರಿ, ಗೌರವವನ್ನು ಕೊಟ್ಟಿಲ್ಲ, ಈಗಲಾದರೂ ನಿಮ್ಮ ಮುಷ್ಕರವನ್ನ ಬಂದ್ ಮಾಡಿ ಅಂತ ಹೇಳಿ. ಬಟ್ ಈಗ ಮುಷ್ಕರವನ್ನ ಕೈ ಬಿಟ್ಟಿಲ್ಲ, ಮುಂದೂಡಿದ್ದೇವೆ. ಆದರೆ ಕೈ ಬಿಟ್ಟಿಲ್ಲ, ಮುಂದೂಡಿದ್ದೇವೆ. ನೋಡಿ, ಅಂದ್ರೆ ಮುಂದಕ್ಕೆ ಹಾಕಿದ್ದಾರಷ್ಟೇ, ಇದನ್ನ ಕಂಪ್ಲೀಟಾಗಿ ಕೈ ಬಿಟ್ಟಿಲ್ಲ. ಸಮಿತಿ ಅಧ್ಯಕ್ಷ ananth subbaro ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಮಗೆ ಮೂವತ್ತೆಂಟು ತಿಂಗಳ ಹಿಂಬಾಕಿ ಬೇಕೇ ಬೇಕು, ಸಾವಿರದ ಎಂಟುನೂರು ಕೋಟಿ ಬೇಕು ನಮಗೆ, ಅರಿಯರ್ಸ್ ಬಿಡುವಂಥ ಪ್ರಶ್ನೆನೇ ಇಲ್ಲ, ಅಂದ್ರೆ ಹಿಂಬಾಕಿ. ಸರ್ಕಾರ ಮಾತುಕತೆ ಕರೆದ್ರೆ ಹೋಗ್ತೇವೆ, ಇಲ್ಲಿ ಸೋಲು ಗೆಲುವಿನ ಪ್ರಶ್ನೆ ಅಂತ ಬರಲ್ಲ, ಕಾರ್ಮಿಕರ ಹಿತ ಮುಖ್ಯ ಅನ್ನೋದನ್ನ ananth subbaro ಹೇಳಿದ್ದಾರೆ. ಅವರು ಬೇಡಿಕೆ ಇಟ್ಟಿರೋದು ಮೂವತ್ತೆಂಟು ತಿಂಗಳ ಹಿಂಬಾಕಿ, ಸಾವಿರದ ಎಂಟುನೂರು ಕೋಟಿ. ಸರ್ಕಾರ ಎಲ್ಲನೂ ಕೊಡೋಕ್ಕಾಗಲ್ಲಪ್ಪ, ಈಗ ನಿಮಗೆ ಬೇಕಾದ್ರೆ ಎಂಟುನೂರು ಕೋಟಿ ಕೊಡ್ತೀವಿ, ಆಮೇಲೆ ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿ ಕಂತಿನ ಮೂಲಕ ಅಂತ ಹೇಳಿದ್ರು. ಇವರು ಪಟ್ಟಣ ಬಿಡಲಿಲ್ಲ. ಹಾಗಾಗಿನೇ ಈಗ high court ಆದೇಶಕ್ಕೆ ಅವರು ತಲೆಯನ್ನ ಬಾಗಿದ್ದಾರೆ. ಎರಡು ದಿನಗಳ ಕಾಲ ಮುಂದೂಡಿಕೆಯನ್ನ ಮಾಡಿದ್ದಾರೆ ಅಷ್ಟೇ. ಮತ್ತಷ್ಟು ಮಾಹಿತಿ ಗಣೇಶ್ ಹೆಗಡೆ ನೀಡ್ತಾರೆ. ಗಣೇಶ್, ಈಗ ರಾಜ್ಯಾದ್ಯಂತ ಗಮನಿಸಿದ್ವಿ, ಬಹಳ ಎಫೆಕ್ಟ್ ಆಯಿತು ಇವತ್ತಿನ ಸಾರಿಗೆ ಮುಷ್ಕರದಿಂದಾಗಿ. high court ಕ್ಲಾಸ್ ತೆಗೆದುಕೊಂಡಿದೆ ಅಂತ ಗೊತ್ತಾಗ್ತಾ ಇದೆ. ಈಗ ಯಾವ ನಿರ್ಧಾರಕ್ಕೆ ಬಂದಿದ್ದಾರೆ ಅಂದ್ರೆ ಕೇವಲ ಇದು ತಾತ್ಕಾಲಿಕ ಸ್ಥಗಿತ ಅಷ್ಟೇನಾ? ಈಗ ಸರ್ಕಾರ ಏನಾದರೂ ಬೇಡಿಕೆ ಈಡೇರಿಸದೇ ಇದ್ರೆ ಎರಡು ದಿನಗಳಾದ್ಮೇಲೆ ಮತ್ತೆ ಮುಷ್ಕರ ಇರುತ್ತಾ ಹೇಗೆ ಅನ್ನೋದು ಹೋರಾಟಗಳು?
ಸಾರಿಗೆ ನೌಕರಗಳ ಜಂಟಿ ಕ್ರಿಯಾ ಸಮಿತಿ ಅಥವಾ ಕಾರ್ಮಿಕ ಒಕ್ಕೂಟ ಒಂದ್ ರೀತಿಯಲ್ಲಿ ಕೋರ್ಟ್ ಆದೇಶಕ್ಕೆ ತಲೆಬಾಗದಂತೆ ಇದೆ, ಶರಣಾದಂತೆ ಕಾಣಿಸ್ತಾ ಇದೆ. ಮುಖ್ಯವಾಗಿ ಆ ಹಿಂದಿದ್ದಂತಹ ಹೋರಾಟದ ಶಕ್ತಿ ಈಗಿನ ಒಕ್ಕೂಟಗಳಲ್ಲಿ ಕಾಣಿಸ್ತಾ ಇಲ್ಲ ಅನ್ನುವಂಥದ್ದು ಕಾರಣ ಇಷ್ಟೇ, ಸಂಘಟನೆಯ ಕೊರತೆ, ಹಾಗೇನೆ ಕಾನೂನಿನ ಎದುರಾಕೊಂಡು ಸಾಗಿಸುವಂತದ್ದು ಏನಿದೆ ಅನ್ನುವಂತಹ ಗೊಂದಲ ಇಲ್ಲಿನ ಪದಾಧಿಕಾರಿಗಳಲ್ಲಿ, ಮುಖಂಡರಲ್ಲಿ ಎದ್ದಿರುವಂತದ್ದು. ಆ ನಿಟ್ಟಿನಲ್ಲಿ ಕೋರ್ಟ್ ಆದೇಶದ ಬೆನ್ನಲ್ಲೇ ಸುದ್ದಿಗೋಷ್ಠಿಯನ್ನು ಮಾಡಿದಂತಹ ಜಂ ಸಾರಿಗೆ ನೌಕರರ ಜಂಟಿ ಕ್ರಿಯಾ ಸಮಿತಿ ಅಧ್ಯಕ್ಷರಂತ ಅಥವಾ ಮುಖಂಡರಂತಹ ananth subbaro ಅವರು ಹೇಳಿರುವಂತದ್ದು, ನಾವು ತಾತ್ಕಾಲಿಕವಾಗಿ ನಮ್ಮ ಸ್ಟ್ರೈಕ್ ಅನ್ನ ಹಿಂಪಡ್ಕೊಳ್ತೇವೆ ಅಥವಾ ಮುಂದೂಡ್ತಾ ಇದ್ದೀವಿ, ಹಿಂಪಡ್ಕೊಳ್ತೀವಿ ಅನ್ನೋದಕ್ಕಿಂತ ನಾವು ಮುಂದೂಡ್ತಾ ಇದ್ದೀವಿ ಅನ್ನುವಂತ ಮಾತುಗಳನ್ನ ಆಡಿದ್ರು. ನಾವು ಸದ್ಯಕ್ಕೆ ನಾವು ಆ ಹೋರಾಟವನ್ನ, ಮುಷ್ಕರವನ್ನ ಕಂಟಿನ್ಯೂ ಮಾಡಲ್ಲ, ತಾತ್ಕಾಲಿಕವಾಗಿ ನಾವು ಅದಕ್ಕೆ ತಡೆಯನ್ನ ಕೊಟ್ಕೊಂಡಿದೀವಿ. ಆ ಏಳನೇ ತಾರೀಕು ಮತ್ತೆ high court ನಲ್ಲಿ ವಿಚಾರಣೆ ಇದೆ. ಆ ಸಂದರ್ಭದಲ್ಲಿ ನಾವು ಮತ್ತೆ ಏನು ನ್ಯಾಯಾಲಯದ ಮೊರೆ ಮೊರೆ ಹೋಗ್ತೀವಿ. ನ್ಯಾಯಾಲಯದಲ್ಲಿ ನ್ಯಾಯಾಲಯವನ್ನ ಮನವೊಲಿಸುವಂತದ್ದು ಅಥವಾ ನ್ಯಾಯಾಧೀಶರನ್ನ ಆ ಮನವೊಲಿಸುವಂತ ಪ್ರಕ್ರಿಯೆ ಮಾಡ್ತೀವಿ. ನಮಗಿದ್ದಂತಹ ಬೇಡಿಕೆಗಳನ್ನ ಕೋರ್ಟ್ಗೆ ಕನ್ವೆ ಮಾಡ್ತೀವಿ ಅನ್ನುವಂತಹ ಮಾಹಿತಿಗಳನ್ನ ಇವರು ನೀಡಿದ್ರು. ಅಲ್ದೇನೆ ಯಾರು ಕೂಡ ನಾವು ಇವತ್ತು ಕೂಡ ಸ್ಟ್ರೈಕ್ ಮಾಡಿ ಅಂತ ಎಲ್ಲೂ ಯಾರಿಗೂ ಕೂಡ ಕರೆ ಕೊಟ್ಟಿರ್ಲಿಲ್ಲ. ವಾಲಂಟರಿ ಆಗಿ ಸಾರಿಗೆ ನೌಕರರೇ ಬಸ್ಗಳನ್ನ ಬಂದ್ ಮಾಡಿ ನಿಲ್ಲಿಸಿ ಪ್ರತಿಭಟನೆಯನ್ನ ಮಾಡಿದ್ರು. ಹಾಗಾಗಿ ಸರ್ಕಾರ ಏನಾದ್ರೂ ಅಂತಹ ಸಿಬ್ಬಂದಿಗಳ ವಿರುದ್ಧ, ನೌಕರರ ವಿರುದ್ಧ ಎಸ್ಮಾನ ಜಾರಿ ಮಾಡಿದ್ರೆ, ನೋಟಿಸ್ ಜಾರಿ ಮಾಡಿದ್ರೆ ಒಂದ್ ರೀತಿಯಲ್ಲಿ ಕೈಗಾರಿಕಾ ಕ್ರಾಂತಿ ಸೃಷ್ಟಿಯಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನು ಕೂಡ ಸಾರಿಗೆ ನೌಕರರ ಒಕ್ಕೂಟ ಅಥವಾ ಜಂಟಿ ಕ್ರಿಯಾ ಸಮಿತಿ ಈ ಮೂಲಕ ನೀಡಿರುವಂತದ್ದು. ಒಂದ್ ಹಂತದಲ್ಲಿ ನಮ್ಗೆ ಇನ್ನೂ ಕೂಡ ಭರವಸೆ ಇದೆ, ಸರ್ಕಾರದ ಮೇಲೆ ವಿಶ್ವಾಸ ಇದೆ. ನಮಗೆ ಮೂವತ್ತು ತಿಂಗ್ ಮೂವತ್ತೆಂಟು ತಿಂಗಳ ಅರಿಯರ್ಸ್ ಅಂತಂದ್ರೆ ಹಿಂಬಾಕಿ ಬರ್ಲೇಬೇಕು, ವೇತನದ ಹಿಂಬಾಕಿ ಬರ್ಲೇಬೇಕು.
Okay.
ಆ ಈಗ ಮೊನ್ನೆವರೆಗೆ ಸರ್ಕಾರ ಕೊಡಲ್ಲ ಅಂತ ಹೇಳ್ತಿತ್ತು. ನಿನ್ನೆ ಸಿ ಎಂ ಸಿದ್ದರಾಮಯ್ಯನವರು ಹದಿನಾಲ್ಕು ತಿಂಗಳ ಅರಿಯರ್ಸ್ ಅನ್ನ ಕೊಡ್ತೀವಿ ಅಂತಂದ್ರೆ ಒಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಂತರದ ವೇತನದ ಅರಿಯರ್ಸ್ ಅನ್ನ ನೀಡ್ತೀವಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ನಮ್ಗೆ ಮುಂದೆ ಮತ್ತೆ ಭರವಸೆ ಇದೆ, ನಾವು ಮತ್ತೆ ಹೋರಾಟವನ್ನ ಮಾಡೇ ಮಾಡ್ತೀವಿ. ನಾವು ಕೆಲಸವನ್ನ ಮಾಡಿದ್ದೀವಿ, ಕೆಲಸದಕ್ಕೆ ಸಂಬಂಧ ಸಂಬಂಧಪಟ್ಟಂತಹ ಕೂಲಿಯನ್ನ ನಾವು ಕೇಳ್ತಾ ಇದ್ದೇವೆ ಹೊರತು ಆ, ಬೇರೆ ಯಾವುದೇ ರೀತಿಯ ನಮ್ದು ಡಿಮಾಂಡ್ ಇಲ್ಲ.
Yes,
ಹಾಗಾಗಿ ನಮ್ಗೆ ಸಾತ್ವಿಕ ಹೋರಾಟ ಇದೆ, ನಾವು ಅದ ಅದು ಸಿಗುತ್ತೆ ಅನ್ನುವಂತ ಭರವಸೆ ಇದೆ. ಹಾಗಾಗಿ ಕೋರ್ಟ್ ಆದೇಶದ ಹಿನ್ನೆಲೆಯಲ್ಲಿ ಇವತ್ತಿನ ನ್ಯಾಯಾಲಯದ ನಿರ್ದೇಶನದ ಮೇರೆಗೆ ನಾವು ತಾತ್ಕಾಲಿಕವಾಗಿ ನಮ್ಮ ಮುಷ್ಕರವನ್ನ ಕೈ ಬಿಟ್ಟಿದ್ದೇವೆ.
thank you thank you Ganesh ಮಾಹಿತಿಗಾಗಿ.